ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಮಾಡ್ತಾರೆ. ಮೊದಲು ಅವರು ರಾಜೀನಾಮೆಯನ್ನ ಕೊಡ್ ಕೊಡಬೇಕು ಅಂತೇಳಿ H. ವಿಶ್ವನಾಥ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈಗಿನ ಸರ್ಕಾರ ಜನರಿಂದ ಆಯ್ಕೆಯಾಗಿ ಬಂದಿದೆ. ಎಲ್ಲ ಪಾರ್ಟಿಯವರು ಜನರನ್ನ ಫೂಲ್ ಮಾಡ್ತಾ ಇದ್ದಾರೆ. ಈಗಿನ ಸರ್ಕಾರ ಜನರಿಂದ ಆಯ್ಕೆಯಾಗಿ ಬಂದಿದೆ. ಸರ್ಕಾರವನ್ನ ರಾಜೀನಾಮೆ ಕೇಳೋಕೆ ಒಂದು ರೀತಿ ನೀತಿ ಇದೆ. ಸುಮ್ಮನೆ ಯಾವುದೇ ಬೆಳವಣಿಗೆ ಇಲ್ಲದೆ ಮಾತನಾಡಬಾರ್ದು. ಕಾನೂನಿನ ಪ್ರಕಾರ ಪ್ರೂವ್ ಆಗಿರಬೇಕು. ಕುಮಾರಸ್ವಾಮಿ, ಯಡಿಯೂರಪ್ಪ ಇವರುಗಳು ಮುಖ್ಯಮಂತ್ರಿ ಆಗಿದ್ದವರು ರಾಜ್ಯದಲ್ಲಿ. ಕೋರ್ಟ್ನಲ್ಲಿ ಪ್ರೂವ್ ಆಗಿ ತಪ್ಪುಗಳಾಗಿದ್ದಲ್ಲಿ ರಾಜೀನಾಮೆಯನ್ನ ಕೇಳೋದು ಸರಿ. ಇಷ್ಟೆಲ್ಲ ಬೆಳವಣಿಗೆ ಆಗಿದೆ, ಯಾವ ಪಾರ್ಟಿನಾದರೂ ಪಿ ಎಲ್ ಹಾಕಿದ್ದಾರೆ ಎನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ H. ವಿಶ್ವನಾಥ್ ಅವರು. ಸುಮ್ಮನೆ ಜನರ ಕಣ್ಣಿಗೆ ಮಣ್ಣು ಎರಚ್ತಾ ಇದ್ದಾರೆ ಇವರೆಲ್ಲರೂ. ತಪ್ಪು ಒಪ್ ತಪ್ಪು ಒಪ್ಪುಗಳನ್ನು ಕೋರ್ಟ್ ನೋಡಿಕೊಳ್ಳುತ್ತೆ, ಕೋರ್ಟ್ ಅದಕ್ಕೆ ಏನು ಅಂತೇಳಿ ಆದೇಶವನ್ನು ಕೊಡುತ್ತೆ ಅನ್ನುವಂಥದ್ದಾಗಿ ಮೈಸೂರಿನಲ್ಲಿ M L C H Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಡ್ಜಸ್ಟ್ಮೆಂಟಲ್ಲಿ ಒಬ್ಬನಿಗೊಬ್ಬನ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡೇ ಬರೋದಿಲ್ಲ. ಎಲ್ಲ ಪಾರ್ಟಿಯವರು ಅಷ್ಟೇನೆ. ಈಗ ಸುಮ್ಮನೆ ಈಗ ನಾವು ಜನನ ಫೂಲ್ ಮಾಡ್ತಾ ಇದ್ದಾರೆ, ಜನನ ಫೂಲ್ ಮಾಡ್ತಾರೆ ಮೂರು ಪಾರ್ಟಿಯವರು. ಅದಲ್ಲ, ಬೇಕಿಲ್ಲ, ಯಾಕೆ ಬೇಕು? ಅಲ್ಲಪ್ಪ, ನೀವು ಜನಕ್ಕೇನು ಬೇಕು ಕೊಡ್ರಯ್ಯ ಅಂದರೆ ಇವರೇ ಒಬ್ಬೊಬ್ಬ ನನ್ನ ಕಡೆ ಮಾ ಥೋ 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 ನೋ ನೋ.
ಅಂದ್ರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ತಪ್ಪಲ್ವೋ ಅಥವಾ ರಾಜೀನಾಮೆ ಕೇಳ್ತಿರೋ ತಪ್ಪಲ್ವೋ?
ಎಲ್ಲ ತಪ್ಪೆ ಅಲ್ಲ ರೀ. ನಾನು ಕೇಳೋದೀಗ, this is an elected government. ಅಯ್ಯೋ ರಾಮ್ನೆ, ಕುಮಾರಸ್ವಾಮಿಯವರು ಸಿ ಎಮ್ ಆಗಿದ್ದವರು. ಕುಮಾರಸ್ವಾಮಿಯವರು ಇವತ್ತು ಯೂನಿಯನ್ ಗೌರ್ಮೆಂಟ್ ಮಿನಿಸ್ಟರ್ ಆಯಿತಾ. ಆಮೇಲೆ ಯಡಿಯೂರಪ್ಪನವರು ಕೂಡ ಚೀಫ್ ಮಿನಿಸ್ಟರ್ ಆಗಿದ್ದವರು. They know ಏನಿದೆ ಅಂತ. ಯಾರಾದರೂ ಒಂದು ಎಲೆಕ್ಟೆಡ್ ಗೌರ್ಮೆಂಟ್ ರಾಜೀನಾಮೆ ಈ ಥರ ಕೇಳ್ತಾರೆ. ಯಾವಾಗ ನಾವು ಕೇಳೋದು? ಏನಾದರೂ ಕೂಡ ಯಾವುದಾದ್ರೂ ಕೋರ್ಟಲ್ಲಿ ಇಲ್ಲ ಇಲ್ಲ ಇದೆಲ್ಲ ಪೂರ ತಪ್ಪು ಮಾಡಿದ್ದಾರೆ ಅಂತಂತ ಆದಾಗ ಕೇಳೋಣ. ಏನಿಲ್ವೇ ಏನಿಲ್ವೇ ಹೋಲ್ ಇಷ್ಟೆಲ್ಲ ನೋಡಿ ಯಾವ ಯಾವ ಪಾರ್ಟಿಯವನಾದರೂ ಪಿ ಎಲ್ ಹಾಕಿದ್ನ? ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಇಲ್ಲ. ಇದೆಲ್ಲ ಏನು ತೋರಿಸ್ತಂದ್ರೆ it's all adjustment. ಸುಮ್ಮನೆ ಜನರ ಕಣ್ಣಿಗೆ ಮಣ್ಣು ಮಣ್ಣೆರಚೋ ಕತೆ ಆಗ್ತಾ ಇದ್ದಿಲ್ಲ. ಜನದ ಕಣ್ಣಿಗೆ ಮಣ್ಣೆ ಮಣ್ಣೆರಚೋ ಕೆಲಸ ಇವರು. ಈಗ ಎಲ್ಲ ಅಡ್ಜಸ್ಟ್ಮೆಂಟಲ್ಲಿ ಒಬ್ಬನಿಗೊಬ್ಬನ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡೇ ಬರೋದಿಲ್ಲ. ಎಲ್ಲ ಪಾರ್ಟಿಯವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.